ನೀವೊಂದು ಕೊಡಿ. ಮೆಣಸಿಗೆ.
ಅಭಿಮಾನಿಗಳೇ,
ಹೀಗೆ ಅಂತಂದರೆ ಬೇರೆ ಗಿಡ ಆ ಥರ ಮಾತಾಡಬಾರ್ದು, ನಮ್ಮ ಮಾತು ಮಾತಾಡಿ.
ಸುಧಾ ನೋಡು, ನನ್ನ ನಿನ್ನ ಮದುವೆ ಆಗಿ ಐವತ್ತೈದು ವರ್ಷ ಆಯಿತು.
ಹ್ಞೂ ಹ್ಞೂ
ಇದುವರೆಗೂ ಭಗವಂತ ನಮಗೆ ಕೊಡಬಾರ್ದು ಕಷ್ಟ ಎಲ್ಲ ಕೊಟ್ಟಿದ್ದಾರೆ.
ಹೌದು.
ಅದೇ ಥರ ಜನಗಳಿಗೆ ಎಷ್ಟೋ ಪ್ರೀತಿಯನ್ನು ನಮಗೆ ಕೊಡ್ತಾರೆ. ನಾವು ಸುಖ ಕೊಟ್ಟಾಗ ಮರಿಬಾರ್ದು, ದುಃಖ ಕೊಟ್ಟಾಗ ದೇವರ ತೆಗಳಬಾರ್ದು. ಆದ್ದರಿಂದ ಇದು ಮನುಷ್ಯರ ರೋಗ ಬರ್ತದೆ, ಮರಕ್ಕೆ ರೋಗ ಬರ್ತದೆ. ಈ ಥರ ಕಾಯಿಲೆ ಎಷ್ಟೋ ಬಂದೊಟ್ಟೋಗಿದೆ. ಅವಾಗ ತಡೆಯೋ ಶಕ್ತಿ ಇತ್ತು ಸುಮ್ಮನೆ. ಅವಾಗ ಎಂಥ ಇದರಲ್ಲಿ ತಡೆಯುವಂಥ ಕಷ್ಟ ನಮಗೆ ಶಕ್ತಿ ಕೊಟ್ಟಿದ್ದೆ ಭಗವಂತ. ಏನಾಯಿತು, ಭಗವಂತ ಒಂದೇ ಸಮಯ ಇಟ್ಟಿರಲ್ಲ, ಯಾಕಂದರೆ ಬೇರೆಯವ್ರ ಕಡೆ ಗಮನ ಕೊಡ್ಬೇಕಲ್ಲ. ಅಲ್ವಾ? ಅದೇ ಥರ ಎಲ್ಲರೂ ನೋಡಿ ಚೆನ್ನಾಗಿ ನೋಡ್ಕೊಳ್ಬೇಕು ನಾವು.
ನಾವು ರಾಜ್ಕುಮಾರ್ ಬಿ ಸರೋಜ ಇದ್ದಂಗೆ ಭಾಗ್ಯವಂತರು ಪಿಕ್ಚರ್.
ಹಾಗೆ ಆಗ್ರಮ್ಮ ನೋಡು, ನಮಗೆಲ್ಲ ಜೀವನದಲ್ಲಿ ಆದರ್ಶ ರಾಜ್ಕುಮಾರ್ ಅವರು, ಭಾರತಮ್ಮನವರು, ಹೀಗೆ ಅನೇಕ ಹಿರಿಯ ಸಾಹಿತಿಗಳು ಮತ್ತು ಕಲಾವಿದರು, ಬಂಧು ಬಾಂಧವರು ಎಲ್ಲ ಅವೆಲ್ಲರೂ ಉದಾಹರಣೆ. ಯಾಕಂದರೆ ಅವರೆಲ್ಲರೂ ಹಾಗೆ ಕೊಟ್ಟ ಪಾಠದಲ್ಲೇ ನಾವು ಮುಂದುವರಿತಿದ್ದೀವಿ ಆಯ್ತಾ. ಆದ್ದರಿಂದ ನಮಗೇನು ಅಂದರೆ ಈ ಅನುಭವ ಯಾವುದು
ನಾವು ನಮ್ಮ ಲವ್ ಮ್ಯಾರೇಜ್ ಇಬ್ಬರದು. ಕಲಾವಿದರು ನಾವಿಬ್ಬರು, ಆರ್ಟಿಸ್ಟ್ ನಾನು ನಾನು ಆರ್ಟಿಸ್ಟ್, ಅವರು ಆರ್ಟಿಸ್ಟು. ಸಣ್ಣ ವಯಸ್ಸಿಂದ ನಾವು ಜೊತೆಗೆ ಪಾಠ ಮಾಡಿದವರು.
ನನ್ನ ಏಳು ಏಳು ವರ್ಷ ಏಳು ವರ್ಷ ಏಳು ನನಗೂ ಏಳು ಎಂಟು ವರ್ಷ ಅಷ್ಟೇ. ಅವರಿಂದ ಜೊತೆಲಿ ಪಾತ್ರ ಮಾಡ್ತಾ ಇದ್ವಿ. ಈಗ ಅವಳು ಸ್ವಲ್ಪ ಕಪ್ಪಗಿದ್ಲು ಕಪ್ಪಗಿದ್ಲು, ಹೇ ಛೀ ಹೋಗಿ ಆ ಕಡೆ ಅಂದ್ಬಿಟ್ಟು ಬೆಳ್ಳಿರೋ ಹುಡುಗರು ಯಾರು ಇರ್ತಾರೋ ಕಪ್ಪಿದ್ದೀನಿ ಅವರ ಪಕ್ಕದಲ್ಲಿ ಕೂರಿಸ್ಕೊತಾ ಇದ್ದೆ. ಆ ದಿನಗಳೊಂಥರ. ಆದರೆ ನೋಡಿ, ಋಣ ರೂಪೇಣ ಪತಿ ಪಶುಪತಿ ವೃದ್ಧಾಲಯ ಅಂತಲ್ಲ, ಅದೇ ಥರ ಋಣ ಏನಿತ್ತು ಇವಳನ್ನೇ ಮದುವೆ ಮಾಡ್ಕೊಂಡು ಹೋಗ್ತಿದ್ವಿ. ಭಾಳ ಸಿಂಪಲ್ ಮದುವೆ ಆದ್ವಿ, ಮತ್ತೆ ಚೆನ್ನಾಗಿದ್ದೀವಿ. ನಿಮ್ಮೆಲ್ಲರ ಬೆಂಬಲ ಆಶೀರ್ವಾದ ಇರಲಿ. ಜೈ ಕರ್ನಾಟಕ. ಮತ್ತೆ.